ಆ ಸಲಹೆಗಳಂತೆ ನಾವು ಬಟ್ ಆಯವ್ಯಯದಲ್ಲಿ ಸೇರಿಸ್ಕೋಬೇಕಾಗ್ತದೆ. ಈಗ ನಮ್ಮದಲ್ಲಿ ಏನು ನಮ್ಮ ಸೋರ್ಸಸ್ ಇದೆ, ನಗರಸಭೆಯಲ್ಲಾಗಲಿ ಸರ್ಕಾರದ ಗ್ರಾಂಟ್ಗಳಲ್ಲಾಗಲಿ ನಾವು ಎಷ್ಟು ಬರ್ತದೆ ಅಂದಾಜು, ಇಷ್ಟೇ ಬರಬೇಕು ಅಂತೇನಿಲ್ಲ, ಆ ಅಂದಾಜು ಎಷ್ಟು ಬರ್ತದೆ, ವಿವಿಧ ಕಾಮಗಾರಿಗಳಿಗಾಗಲಿ ವಿವಿಧ ಕೆಲಸಗಳಿಗಾಗಲಿ ಎಷ್ಟು ವೆಚ್ಚ ಆಗ್ತದೆ ಅನ್ನೋದು ಒಂದು ಆಯವ್ಯಯವನ್ನು ನಾವು ಈಗ ಮಾಡಬೇಕಾಗಿದೆ. ಈಗ ಇದಕ್ಕೆ ತಮ್ಮ ಎಲ್ಲ ನಮ್ಮ ಮಾಜಿ ಸದಸ್ಯರುಗಳು ಹಾಗೂ ಹಾಲಿ ನಾಮನಿರ್ದೇಶನ ಸದಸ್ಯರುಗಳು ಇವರು ಬ- ಇವತ್ತು ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಗರಸಭೆ ಇದು ಬ- ಆಯವ್ಯಯದಲ್ಲಿ ಅಳವಡಿಸಬೇಕು. ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನ ನಾವು ಕೊಡಬೇಕು. ಈ ಸಲಹೆ ಸೂಚನೆಗಳಂತ ಕೊಟ್ಟ ನಂತರ ನಾವು ಮಾನ್ಯ ಚುನಾಯಿತ ಪ್ರತಿನಿಧಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಅವರು ನಮ್ಮ ಎಂ ಎಲ್ ಸಿ ಸರ್ ಹತ್ರ ಎಲ್ಲ ನಾವು ಒಂದ್ಸರಿ ಡಿಸ್ಕಸ್.